ಆರೋಪಿ ಅನು ತಂದೆ ಅಂತ್ಯಕ್ರಿಯೆಯನ್ನ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ತಂದೆಯ ಅಂತ್ಯಕ್ರಿಯೆಗೆ ಮಗನನ್ನ ಕರೆತಂದಿದ್ದಾರೆ ಪೊಲೀಸ್ನವರು. ಈ ಸಂದರ್ಭದಲ್ಲಿ ಮಗ ಬಿಕ್ಕಿ ಬಿಕ್ಕಿ ಅತ್ತಿದ್ದಾನೆ. ತಂದೆಯ ಮೃತದೇಹವನ್ನ ನೋಡ್ತಾ ಇದ್ದಂತೆ ಕಣ್ಣೀರು ಹಾಕುತ್ತಲೇ ತಂದೆಗೆ ಹೆಗಲು ಕೊಟ್ಟಿದ್ದಾನೆ. ಚಿತ್ರದುರ್ಗದಲ್ಲಿ ಆರೋಪಿ ಅನುಕುಮಾರ್ ತಂದೆ ಅಂತ್ಯಕ್ರಿಯೆಯನ್ನ ನೆರವೇರಿಸಲಾಯಿತು. ತಂದೆಯ ಅಂತ್ಯಕ್ರಿಯೆಗೆ ಮಗನನ್ನ ಪೊಲೀಸರು ಕರೆತಂದಿದ್ದಾರೆ. ತಂದೆಯ ಮೃತದೇಹವನ್ನ ನೋಡ್ತಾ ಇದ್ದಂತೆ ಬಿಕ್ಕಿ ಬಿಕ್ಕಿ ಅತ್ತಿದ್ದಾನೆ ಮಗ ಅನುಕುಮಾರ್. ಕಣ್ಣೀರು ಹಾಕುತ್ತಲೇ ತಂದೆಯ ಮೃತದೇಹಕ್ಕೆ ಹೆಗಲು ಕೊಟ್ಟಿದ್ದಾರೆ. ತಂದೆಯ ಅಂತ್ಯಕ್ರಿಯೆಯನ್ನ ಮುಗಿಸಿ ವಾಪಸ್ ಆಗಿದ್ದಾನೆ ಅನುಕುಮಾರ್. ಇನ್ನೊಂದು ಕಡೆಯಲ್ಲಿ ಇವರ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ತಂದೆ ಅಂತ್ಯಕ್ರಿಯೆ ಆಗ್ತಾ ಇದ್ದಂತೆ ವಾಪಸ್ ಅನುಕುಮಾರ್ನನ್ನ ಪೊಲೀಸರು ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ. ನೋಡಿ, ಪೊಲೀಸ್ನವರು ಅನುಕುಮಾರ್ನನ್ನ ಕರೆದುಕೊಂಡು ಬಂದಿದ್ದಾರೆ ಅಂತ್ಯಕ್ರಿಯೆಗೆ. ಈ ಸಂದರ್ಭದಲ್ಲಿ ಆ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ನೋಡಿ, ಆ ದೃಶ್ಯವನ್ನು ಕೂಡ ನೀವು ಗಮನಿಸ್ತಾ ಇರ್ಬೋದು. ಯಾರೋ ಮಾಡಿದ ತಪ್ಪಿಗೆ ಇನ್ಯಾರ್ದೋ ಕುಟುಂಬದವರು ಬಲಿಯಾಗ್ತಾ ಇರುವಂತ ದೃಶ್ಯ ಇದು. ಒಂದು ಕಡೆ ಅನುಕುಮಾರ್ ದರ್ಶನ್ ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಈಗಾಗಲೇ ರೇಣುಕಾಸ್ವಾಮಿ ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈತನು ಕೂಡ ಎ ಸೆವೆನ್ ಆರೋಪಿ ಆಗಿದ್ದಾನೆ. ಸೊ ಈ ಸಂದರ್ಭದಲ್ಲಿ ಕೂಡ ಈತನು ಕೂಡ ಸರೆಂಡರ್ ಆಗಿದ್ದಾನೆ. ಸರೆಂಡರ್ ಆದಂತ ಸಂದರ್ಭದಲ್ಲಿ ಪೊಲೀಸರು ಕೂಡ ವಿಚಾರಣೆ ನಡೆಸಿದ್ದಾರೆ. ಎ ಸೆವೆನ್ ಆರೋಪಿ ಆಗಿದ್ದಾನೆ ಅನುಕುಮಾರ್. ಕಿಡ್ನಾಪ್ ಪ್ರಕರಣದಲ್ಲಿ ಈತನು ಕೂಡ ಸದಸ್ಯ ಆಗಿದ್ದಾನೆ. ಈತನು ಕೂಡ ಆ ಚಿತ್ರದುರ್ಗದಿಂದ ಬರುವಂತ ಸಂದರ್ಭದಲ್ಲಿ ಈತನು ಕೂಡ ಇದ್ದಾನೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇನ್ನು ಚಿತ್ರದುರ್ಗಕ್ಕೆ ಆರೋಪಿಗಳನ್ನ ಪೊಲೀಸರು ಕರೆತಂದಿದ್ದಾರೆ. ಕಾರಣ ಸ್ಥಳ ಮಹಜರಿಗಾಗಿ ರಾತ್ರೋರಾತ್ರಿ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
d gang ಅನ್ನ ಶಿಫ್ಟ್ ಮಾಡಲಾಗಿದೆ ಚಿತ್ರದುರ್ಗಕ್ಕೆ. ಆರೋಪಿಗಳಾಗಿರುವಂತ ಅನುಕುಮಾರ್, ಜಗ್ಗ ಹಾಗೆ ರವಿ ಈ ಮೂವರು ಆರೋಪಿಗಳನ್ನ ಚಿತ್ರದುರ್ಗಕ್ಕೆ ಕರೆತಂದಿದ್ದಾರೆ. ರಾತ್ರೋರಾತ್ರಿ ಸ್ಥಳ ಮಹಜರಿಗಾಗಿ ರಾತ್ರೋರಾತ್ರಿ d gang ಅನ್ನ ಶಿಫ್ಟ್ ಮಾಡಲಾಗಿದೆ. ಆರೋಪಿಗಳಾಗಿರುವಂತ ಅನು, ಜಗ್ಗ ಹಾಗೆ ರವಿ ಈ ಮೂವರು ಆರೋಪಿಗಳನ್ನ ಚಿತ್ರದುರ್ಗಕ್ಕೆ ಕರೆತಂದಿದ್ದಾರೆ. ರಾತ್ರಿ ಹೋಟೆಲ್ನಲ್ಲಿ ಕೆಲ ಕಾಲ ವಿಚಾರಣೆ ಕೂಡ ನಡೆಸಲಾಯಿತು. ಹೋಟೆಲ್ಗೆ ಓಡೋಡಿ ಬಂದಿದ್ದಾರೆ ಆರೋಪಿ ಪತ್ನಿ. ಇನ್ನೊಂದು ಕಡೆ ಈ ಮೂವರು ಆರೋಪಿಗಳ ಮನೆಯನ್ನು ಕೂಡ ಸ್ಥಳ ಮಹಾಜರು ನಡೆಸಲಾಯಿತು.
ಈ ಸಂದರ್ಭದಲ್ಲಿ ಎಫ್ ಎಸ್ ಎಲ್ ಅಧಿಕಾರಿಗಳು ಕೂಡ ಭೇಟಿಯನ್ನ ಕೊಟ್ಟಿದ್ದಾರೆ. ಅನು, ಜಗ್ಗ ಹಾಗೆ ರವಿ ಈ ಮೂವರು ಆರೋಪಿಗಳನ್ನ ಬೆಂಗಳೂರಿನಿಂದ ಚಿತ್ರದುರ್ಗಕ್ಕೆ ಕರೆದುಕೊಂಡು ಹೋಗಿ ಸ್ಥಳ ಮಹಜರನ್ನ ನಡೆಸಲಾಯಿತು. ರಾತ್ರಿ ಹೋಟೆಲ್ನಲ್ಲಿ ಕಾಲ ಕಳೆದಿದ್ದಾರೆ ಆರೋಪಿಗಳು. ಹೋಟೆಲ್ಗೆ ಓಡೋಡಿ ಬಂದಿದ್ದಾರೆ. ಸುದ್ದಿ ತಿಳಿತಾ ಇದ್ದಂತೆ ಆರೋಪಿಯ ಪತ್ನಿ ಸ್ಥಳ ಮಹಜರ್ಗೆ ಕರೆತಂದ ಸುದ್ದಿ ತಿಳಿದು ದೌಡಾಯಿಸಿದ್ದಾರೆ. ಹೋಟೆಲ್ ಗೇಟ್ನಲ್ಲಿ ಕಾದು ಕುಳಿತಿದ್ದಾರೆ ರವಿ ಪತ್ನಿ. ನೋಡಿ, ಗಂಡ ಈ ಕೊಲೆ ಕೇಸಲ್ಲಿ ಇನ್ವಾಲ್ವ್ ಆಗಿದ್ದಾನೆ ಅಂತ ಈಗಾಗಲೇ ಪೊಲೀಸರು ಅರೆಸ್ಟ್ ಮಾಡಿ ಬೆಂಗಳೂರಿಂದ ಕರ್ಕೊಂಡು ಹೋಗಿದ್ದಾರೆ ಚಿತ್ರದುರ್ಗಕ್ಕೆ ಸ್ಥಳ ಮಹಜರಿಗಾಗಿ. ಈ ಸಂದರ್ಭದಲ್ಲಿ ಪತ್ನಿಗೆ ಈ ವಿಷಯ ತಿಳಿತಾ ಇದ್ದಂತೆ ರಾತ್ರೋರಾತ್ರಿ ಓಡ್ ಬಂದಿದ್ದಾರೆ. ಹೋಟೆಲ್ನ ಗೇಟ್ನಲ್ಲಿ ಕಾದು ಕುಳಿತಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಚಿತ್ರದುರ್ಗ ಪ್ರತಿನಿಧಿ ವೀರೇಶ್. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವೀರೇಶ್, ಈ ಗಂಡ ಇನ್ವಾಲ್ವ್ ಆಗಿದ್ದಾನೆ ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ ಈಗ ಆತನ ಪತ್ನಿ ಗೇಟ್ ಮುಂದೆ ಕಾದಿದ್ದಾರೆ. ಕೊನೆಗೆ ಏನಾಯಿತು? ಹಾಗೆ ಪೊಲೀಸ್ನವರಿಗೆ ಬೆಂಗಳೂರಿಗೆ ಕರೆದುಕೊಂಡು ಹೋಗಿ ಸ್ಥಳ ಮಹಜರು ಪ್ರಕ್ರಿಯೆಯನ್ನ ನಡೆಸಿದ್ದಾರೆ. ಸದ್ಯ ಯಾವ ಹಂತದಲ್ಲಿದೆ, ಏನಾಗ್ತಾ ಇದೆ ಅಲ್ಲಿ?
ನಿಕೇಶ್, ಏನಂದ್ರೆ ಮೊದಲಿಗೆ ಹೇಳ್ಬೇಕಂದ್ರೆ ಏನ್ ರವಿ ರವಿಶಂಕರ್ ಇದ್ರು, ಅವರ ಪತ್ನಿ ಕವಿತಾ ಏನ್ ರಾತ್ರಿ ಏನ್ ಚಿತ್ರದುರ್ಗಕ್ಕೆ ಸ್ಥಳ ಮಹಜರಿಗೆ ಬರ್ತಾರೆ ಇಲ್ಲ ಈ ಅಂತ ಏನು ವಿಷಯ ಬರುತ್ತೆ. ಅದೇ ರೀತಿ ಏನಂದ್ರೆ ಹೋಟೆಲ್ನ ಬಿಗ್ ಬಾಸ್ ಹೋಟೆಲ್ನಲ್ಲಿ ಇಟ್ಟಿದ್ದಾರೆ ಅನ್ನುವ ಒಂದು ಮಾಹಿತಿ ಆಧರಿಸಿ ಏನು ತಡರಾತ್ರಿ ಇಲ್ಲಿಗೆ ಬರ್ತಾರೆ. ಆದ್ರೆ ಇಲ್ಲಿ ಗೇಟ್ ಬಳಿ ಸಾಕಷ್ಟು ಹೊತ್ತು ಕಳೆದು ಕಾದು ಕುಳಿತಾರೆ. ಆದ್ರೆ ಯಾವುದೇ ಕಾರಣಕ್ಕೂ ಅದು ರೂಮಿಂದ ಹೊರಗಡೆ ಕರ್ಕೊಂಡು ಕರೆದು ತರೋದಿಲ್ಲ. ಅಷ್ಟೇ ಅಲ್ಲದೆ ಒಂದು ಸಾಲನಾದ್ರೂ ನಾವು ನೋಡ್ತೀವಿ ಅಂತ ಹೇಳ್ಬಿಟ್ಟು ಸಾಕಷ್ಟು ಕಣ್ಣೀರನ್ನು ಸುರಿಸ್ತಾರೆ. ಆದ್ರೂ ಕೂಡ ಯಾಕಂದ್ರೆ ಈಗ ಆರೋಪಿ ಸ್ಥಾನದಲ್ಲಿರುವಂತ ರವಿಶಂಕರ್ನ ಅಷ್ಟು ಸುಲಭವಾಗಿ ಪೊಲೀಸರು ಆಗಿರ್ಬೋದು ಈ ರೀತಿ ತೋರಿಸ್ಲಿಕ್ಕಾಗಲ್ಲ. ಅದೇ ಈಗ ನಾವು ಒಂದೊಂದಾಗಿ ಹೇಳ್ಬೋದು ಹೇಳೋದಾದ್ರೆ ಇವರು ಏನು ಮೊದಲಿಗೆ ಎ ಸೆವೆನ್ ಅನೂಪ್ ಅನು ಏನು ಅನು ಅನುಕುಮಾರ್ದು ಹೇಳೋದಾದ್ರೆ ನಿನ್ನೆ ಏನು ಮೊನ್ನೆ ಏನು ಸಂಜೆ ಸುಮಾರು ಐದೂವರೆ ಸಮಯಕ್ಕೆ ಏನು ಅವ್ರ ತಂದೆ ಹೃದಯ ಅಂತ್ಯಕ್ರಿಯೆ ಮಾಡೋದಿಲ್ಲ ಅಂತ ಹೇಳಿರ್ತಾರೆ. ಅದೇ ರೀತಿ ನಿನ್ನೆ ತಡರಾತ್ರಿ ಸುಮಾರು ಹನ್ನೊಂದುವರೆ ಹನ್ನೊಂದು ಮುಕ್ಕಾಲಿಗೆ ಬೆಂಗಳೂರಿಂದ ಚಿತ್ರದುರ್ಗ ಕರ್ಕೊಬಂದಂತ ಅನುಕುಮಾರ್ನ ತಂದೆಯ ಏನು ಅಂತ್ಯ ಅಂತ್ಯಕ್ರಿಯೆಗೆ ಪಾಲ್ಗೊಳಿಸ್ತಾರೆ. ಅಂತಹ ಸಂದರ್ಭದಲ್ಲಿ ಏನಂದ್ರೆ ಕನಕ ಸರ್ಕಲ್ನ ಮುಂದಿರುವಂತಹ ಇಂದ್ರ ರುದ್ರ ಹಿಂದೂ ರುದ್ರಭೂಮಿಯಲ್ಲಿ ಅಂತ್ಯಕ್ರಿಯೆ ಮಾಡಲಾಗುತ್ತೆ. ಅಂತಹ ಸಮಯದಲ್ಲಿ ಸಾಕಷ್ಟು ಗೋಳು ಅಂದ್ರೆ ತಾಯಿ ಆಗಿರ್ಬೋದು, ಅಣ್ಣಗಳಾಗಿರ್ಬೋದು, ಮತ್ತೆ ಸಹೋದರಿ, ಸಾಕಷ್ಟು ಅವರ ಕುಟುಂಬಸ್ಥರ ಜೊತೆಗೆ ಮತ್ತೆ ಸಂಬಂಧಿಕರ ಜೊತೆಗೆ ತನ್ನ ತಂದೆಯ ಅಂತ್ಯಕ್ರಿಯೆ ಮಾಡುವಾಗ ಕಣ್ಣೀರಾಗ್ತಾರೆ. ಅಷ್ಟೇ ಅಲ್ಲದೆ ಎಲ್ಲೋ ಒಂದ್ ಕಡೆ ನಾನು ತಪ್ಪು ಮಾಡಿದನ್ನ ಪ ಪಶ್ಚಾತ್ತಾಪ ಕೂಡ ಅನುಕುಮಾರ್ ಕಾಣ್ತದೆ. ಯಾಕಂದ್ರೆ ಇಲ್ಲಿ ರಘು ಗ್ಯಾಂಗ್ ಜೊತೆಯಲ್ಲಿ ಅನುಕುಮಾರ್ ಕೂಡ ಒಬ್ಬರಾಗಿರ್ತಾರೆ. ಅದೇ ರೀತಿ ಈಗ ಎರಡನೇದಾಗಿ ಹೇಳ್ಬೇಕಂದ್ರೆ ರಘು ಇಲ್ಲಿ ಮೇನ್ ಇಂಪಾರ್ಟೆಂಟ್ ಅಂದ್ರೆ ರಘು ರಘು ನೇತೃತ್ವದಲ್ಲಿ ಇಲ್ಲಿ ಕಿಡ್ನಾಪರ್ಸ್ ರಘು ನೇತೃತ್ವದಲ್ಲಿ ರೇಣುಕಾ ಸ್ವಾಮಿಯನ್ನ ಚಿತ್ರದುರ್ಗದಿಂದ ಬೆಂಗಳೂರಿಗೆ ಕೊಂಡೊಯ್ದಿರ್ತಾರೆ.
ಓಕೆ
ಅಂತಹ ಸಂದರ್ಭದಲ್ಲಿ ಇವತ್ತು ರಾತ್ರಿ ಏನಂದ್ರೆ ರಘು ಮನೆ ಹತ್ರ ಹೋದಂತಹ ಸಂದರ್ಭದಲ್ಲಿ ಆ ಮನೆ ಬೀಗಿ ಬೀಗ ಹಾಕಿರ್ತತೆ. ಯಾಕಂದ್ರೆ ಸ್ಥಳ ಮಹಜರು ಮಾಡ್ಬೇಕಾಗಿರುತ್ತೆ, ಮತ್ತೊಂದು ಏನಾದ್ರು ಎಕ್ವಿಪ್ಮೆಂಟ್ಸ್ ಏನಾದ್ರು ಏನಾದ್ರು ಯೂಸ್ ಮಾಡಿದ್ರೆ ಆ ಎಕ್ವಿಪ್ಮೆಂಟ್ಸ್ಗಳನ್ನು ಸಹ ಸೀಸ್ ಮಾಡ್ಬೇಕು. ಅಂತ ಸಂದರ್ಭದಲ್ಲಿ ತಡರಾತ್ರಿ ಹೋದ ಕಾರಣ ಮನೆಯಲ್ಲಿ ಯಾರೂ ಇಲ್ಲದ ಕಾರಣ ಅಲ್ಲಿಂದ ವಾಪಸ್ ತೆರಳ್ತಾರೆ. ಆದ್ರೆ ಮಾಧ್ಯಮದವರು ಏನು ಎಚ್ಚೆತ್ತಿರ್ತಾರೆ ಅನ್ನೋ ಕಾರಣಕ್ಕೆ ಈ ಪೊಲೀಸರು ಸಂಪೂರ್ಣವಾಗಿ ಯಾವುದೇ ರೀತಿಯಾದಂತಹ ಸ್ಥಳ ಮಹಜರುಗಳನ್ನು ಮಾಡಲ್ಲ. ಮತ್ತೆ ಅವ್ರು ಬಂದಿರ್ತಾರೆ ಏನೋ ಇವತ್ತು ರಾತ್ರಿ ಎಲ್ಲ ಸಂಪೂರ್ಣವಾಗಿ ಚಿತ್ರದುರ್ಗದಲ್ಲಿ ನಾಲ್ಕು ಜನ.
Okay, thank you.